ನಮ್ಮದು ರಟ್ಟೀಹಳ್ಳಿ ತಾಲೂಕು, ಮಾಸೂರು ಗ್ರಾಮ. ಮೊದಲು ನಮ್ಮ ಜೀವನ ಚೆನ್ನಾಗಿತ್ತು ರೀ. ಹೊಲ ಮಾಡ್ತಿದ್ದೆ, ಲಾವಣಿ ಪಾವಣಿ ಕೋರು ಕಮ್ತ ಮಾಡ್ತಿದ್ದೆ. ಮೊದಲು ಜೀವನ ಚೆನ್ನಾಗಿತ್ತು. ಮೂವತ್ತೈದು ವರ್ಷದಿಂದನ ನಮ್ಮ ಜೀವನ ಕಣ್ಣು ಹೋಗಿ ಭಾಳ ಇದಾಗಿತ್ತು. ಆಮೇಲೆ ಯಾತ ಈ ಹೆಣ್ಮಕ್ಳ ಜೊತೆ ಕಳೆ ಕಾಸಿ ಹೋಗ್ತಿದ್ವಿ. ಈಗ ಹೆಣ್ಮಕ್ಳು ನಮ್ಮ ಮಕ್ಳ ಜೊತೆಗೇನ ಉದ್ಯೋಗ ಖಾತೆ ಕೆಲ್ಸಕ್ಕೆ ನಮಗೆ ನಂಬರ್ ಕೊಟ್ಟರು. ನಾವು ಮೂರು ವರ್ಷದಿಂದ ಬರ್ತಾ ಇದಾವೆ. ಈಗ ಮಕ್ಳ ಕ ಜೊತೆ ಮಕ್ಕಳು ಕರ್ಕೊಂಡು ಮಾಡ್ತಾರೆ, ಇಲ್ಲ ತೋರಿಸ್ತಾರೆ ಅವ್ರು, ಹಿಂಗೆ ಬಾ ಹಿಂಗೆ ಬಾ ಅಂತ ತೋರಿಸ್ತಾರೆ ಅವರು. ದಾರಿಗೆ ಅಲ್ಲಿ ತೋರಿಸ್ತಾರೆ, ಹಿಂಗೆ ಕಡಿ ಹಿಂಗೆ ಬಿಡು ಅಂತಂದು ಕಡಿತಾ ಇರ್ತಾನೆ. ಆಮೇಲೆ ತುಂಬಕ್ಕೇನು ಹತ್ತೋದಿಲ್ಲ ಬಾ, ನಾನು ನಾವೇ ತುಂಬ್ತಪ್ಪ ಅಂತಾರೆ ಮಕ್ಕಳು. ಹಿಂಗಾಗಿ ಅವ್ರ ಜೊತೆಗೆ ಜೀವನ ಮಾಡ್ತಾ ಇದಾವೆ. ಈಗ ನಮ್ಮ ಹೆಣ್ಮಕ್ಳಿಗೆ ಆರಾಮಿಲ್ಲ ರೀ. ಈಗ ಉದ್ಯೋಗ ಖಾತೆ ಕೆಲ್ಸಕ್ಕೆ ಹೋಗೋದು, ಹೆಣ್ಮಕ್ಳಿಗೆ ತೋರಿಸೋದು. ನಾನು ನನ್ನ ಮಕ್ಕಳು ಮಗಳು ಜೀವನ ಮಾಡ್ತಾ ಇದ್ದೀವಿ. ಆಮೇಲೆ ನಮಗೆ ಸರ ಒಂದು ಎಕರೆನೂ ಹೊಲ ಇಲ್ಲ, ಎಲ್ಲಿ ಇಲ್ಲ. ನಾವು ಕೂಲಿ ಮಾಡೇ ಜೀವನ ಮಾಡೋದು, ಕೂಲಿಯಾಗ ಜೀವನ ನಮ್ಮದು. ಯಾವ್ದ್ರದ್ದು ಸಹಾಯ ಇಲ್ಲ, ಏನಿಲ್ಲ. ಆಮೇಲೆ ಕಾಲು ಮುರಿದವ್ರು ಎರಡು ಎರಡು ಕಾಲಲ್ಲಿ ರಾಡ್ ಅದಾವ. ನಾವು ಇದ್ರಾಗ ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿಂತಾ ಇದಾವೆ ಮಕ್ಳ ಜೊತೆಗೆ.
ನಮ್ಮ ಹೆಸರು ರೇಖಾ ಅಂತ, ನಮ್ಮ ಅಪ್ಪಾಜಿಯರ ಹೆಸರು ನಾರಾಯಣಪ್ಪ ಅಂತ. ಉದ್ಯೋಗ ಖಾತ್ರಿ ಕೆಲಸ ಬಂದಾಗಿಂದ ನಮ್ಮ ಅಪ್ಪಾಜಿಯರಿಗೆ ಭಾಳ ಅನುಕೂಲ ಆಗೈತೆ. ನಮ್ಮ ಅಮ್ಮರಿಗೆ ಆಸ್ಪತ್ರೆ ಖರ್ಚು, ಊಟದ ಖರ್ಚಿನಿಂದ ಭಾಳ ಕಷ್ಟ ಇತ್ತು ಮನ್ಯಾಗ. ಮನೆಯೊಳಗೆ ಯಾರೂ ಇಲ್ಲ, ಅವರೊಬ್ಬರೇ ಇದ್ದಾರೆ. ಆದ್ದರಿಂದ ಈ ಉದ್ಯೋಗ ಖಾತ್ರಿ ಕೆಲಸ ಬಂದಾಗಿಂದ ಭಾಳ ಅವರಿಗೆ ಅನುಕೂಲ ಆಗೈತಿ, ಭಾಳ ಒಳ್ಳೆಯದು ಆಗೈತಿ. ಅವ್ರು ಖುಷಿಯಾಗಿ ಸಂತೋಷ. ಬೇರೆ ಕಡೆ ಕಣ್ಣು ಕಾಣಲ್ಲ ಅಂತ ಯಾರೂ ಕರ್ಕೊತಾ ಇರಲಿಲ್ಲ ಅವರಿಗೆ. ಕಾಲು ಮುರಿದವನಿಗೆ ಕಣ್ಣು ಕಾಣಲ್ಲ ಅಂತ ಯಾರೂ ಕೆಲಸಕ್ಕೂ ಬರ್ತಾ ಇರಲಿಲ್ಲ. ಈ ಉದ್ಯೋಗ ಖಾತ್ರಿ ಕೆಲಸದಿಂದ ಅವರಿಗೆ ಭಾಳ ಅನುಕೂಲ ಆಗೈತಿ. ಇಬ್ಬರು ಮಕ್ಕಳು ಬರ್ತವೆ, ಕೆಲಸಕ್ಕೆ ನಾವು ಕರ್ಕೊಂಬರ್ತೀವಿ.
ಹ್ಞೂ ಸರ, ನಮ್ಮದು ಈಗ ಇದು ಉದ್ಯೋಗ ಖಾತೆ ಕೆಲ್ಸಕ್ಕೆ ಬರೋದು ಆಸ್ಪತ್ರೆಗೆ, ನಮ್ಮ ಜೀವನಕ್ಕೆ ಬರೀ ಆಸ್ಪತ್ರೆಗೆ, ಮುಂದೆ ಯಾವ್ದಕ್ಕೂ ಮಾಡೋಕ್ಕಾಗಲ್ಲ. ಬರೀ ಆಸ್ಪತ್ರೆಗೆ ಗುಳಿಗೆ, ಇಂಜೆಕ್ಷನ್ನು, ಆಮೇಲೆ ಶುಗರು ಬಿ ಪಿ ಐತಿ, ಎಲ್ಲ ಇಲ್ಲಿ ದುಡಿಯೋದು ಅಲ್ಲಿ ಹಾಕೋದು. ಇಷ್ಟು ಮಟ್ಟಿಗೆ ನಮ್ಮ ಜೀವನ ನಡೀತಾ ಐತೆ ಸರ. ನಾವು ನನ್ನ ಮಗಳು ಬರ್ತಾ ಇದ್ದೇವೆ ಸರ. ಈಗ ಮೂರು ವರ್ಷದಿಂದ ಅವ್ರದ್ದು ಅವ್ರದ್ದು ಉದ್ಯೋಗ ಖಾತೆ ಬುಕ್ ಬೇರೆ ಐತಿ, ಮಗಳದು ನಂದು ಬೇರೆ ಐತಿ.
ಆಮೇಲೆ ನಮ್ಮ ಮನ್ಯಾಗ ಹೆಣ್ಮಕ್ಳು ಹಾಸಿಗೆ ಆರಾಮಿಲ್ಲ, ಹಾಸಿಗೆ ಹಿಡ್ದಾರ. ಈ ಉದ್ಯೋಗ ಕೆಲಸ ಕಾಯ್ತದಿಂದ ನಮಗೆ ಭಾಳ ಸಹಾಯ ಆಗೈತಿ. ಈಗ ಇದರಿಂದ ಜೀವನ ಮಾಡೋದು, ಆಸ್ಪತ್ರೆಗೆ ಹಾಕೋದು, ತೋರ್ಸ್ಕೊಳೋದು, ಏನು ಸಾಲ ಸಬ್ಟಿ ಇಲ್ದೆ ನಾವು ಜೀವನ ಮಾಡ್ತಾ ಇದ್ದೇವೆ. ಇದರಿಂದ ಮುಂದೆ ಏನು ನಮ್ಗೆ ತೊಂದ್ರೆ ಇಲ್ಲ. ಉದ್ಯೋಗ ಕಾಯ್ತೆಯಿಂದ ಭಾಳ ಸಹಾಯ ಆಗೈತಿ. ಈಗ ನಮಗೆ ಈಗ ಅಂಗವಿಕಲರಿಗೆ ಉದ್ಯೋಗ ಖಾತೆ ಕೆಲಸ ಸಿಕ್ಕದ್ದು ಭಾಳ ನಮಗೆ ಖುಷಿ ಆಗೈತಿ. ಇದರಿಂದ ಎಷ್ಟೋ ಜನ ನಾವು ಜೀವನ ಮಾಡ್ತಾ ಇದ್ದೇವೆ. ಮುನ್ನೂರ ಎಪ್ಪತ್ತು ರೂಪಾಯಿದಲ್ಲಿ ನಮ್ಮ ಭಾಳ ಜೀವನ ನಡೀತೈತಿ. ಆಮೇಲೆ ಈಗ ಆಸ್ಪತ್ರೆಗೆ ಎಲ್ಲದಕ್ಕೂ, ಹೊಟ್ಟೆ ಭಂಗಕ್ಕೂ ಜೀವನಕ್ಕೂ ಎಲ್ಲ ನಮಗೆ ಭಾಳ ಸಹಾಯ ಆಗೈತೆ. ಉದ್ಯೋಗ ಎಲ್ಲಿ ಕೆಲಸ ಕೊಡ್ತಾಯಿಲ್ಲ, ಉದ್ಯೋಗ ಖಾತೆ ಕೆಲಸ ಕೊಟ್ಟಂಗೆ ಎಲ್ಲಿ ಕೊಡ್ತಾಯಿಲ್ಲ ಊರು ಊರು ಮನೆಯವರು. ಇದರಿಂದ ಭಾಳ ಉಪಕಾರ ಆಗೈತೆ ನಮಗೆ. ನಮಗೆ ಎಲ್ಲಿ ಕೆಲಸ ಇಲ್ಲದೆ ಎಲ್ಲಿ ಕೆಲಸ ಸಿಗ್ತಾ ಇಲ್ಲ ಸರ. ಇದರಿಂದ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಿದ್ದಿಲ್ಲ ನಮಗೆ. ಈಗ ಉದ್ಯೋಗ ಖಾತೆ ಕೆಲಸ ಬಂದಾಗಿಂದ ಭಾಳ ಉಪಕಾರ ಆಗೈತೆ ನಮಗೆ.
ನಾವು ಚೆನ್ನಮ್ಮ ಪರಪ್ಪನವ್ರು ಅಂತಂದು ಹಾವೇರಿ ಜಿಲ್ಲಾ ರಟ್ಟೀಹಳ್ಳಿ ತಾಲೂಕು ಮಾಸೂರು ಗ್ರಾಮ ಪಂಚಾಯತಿಯಿಂದ ಚೆನ್ನಮ್ಮ ಪರಪ್ಪನವ್ರು ಅಂತ ಮೇಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಪಂಚಾಯತಿಯಲ್ಲಿ I C ಚಟುವಟಿಕೆ ಮೂಲಕ ನಮಗೆ ಈ ಮಾಹಿತಿ ಉದ್ಯೋಗ ಖಾತ್ರಿ ಮಾಹಿತಿ ಕೊಟ್ಟರು. ಅಲ್ಲಿಂದ ನಾವು ಕೆಲಸ ಮಾಡಾಕತ್ತಿದ್ವಿ. ಕೆಲಸ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಸಿಕ್ತು ನಮಗೆ. ಆ ಕೆಲಸ ಮಾಡೋ ಟೈಮ್ನೊಳಗೆ ನಮಗೆ ವಿಶೇಷ ಚೇತನರಾದ ಇಲ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತು ಜನ ನಮಗೆ ನಮ್ಮನ್ನು ಕೆಲ್ಸಕ್ಕೆ ಕರ್ಕೊಂಡು ಹೋಗ್ರಿ, ನಾವು ಬರ್ತೇವೆ ಅಂತಂದ್ರು. ಪಂಚಾಯತಿಯಿಂದ ನಾವು ಮಾಹಿತಿ ತಗೊಂಡ್ವಿ, ಕೆಲ್ಸಕ್ಕೆ ಕರ್ಕೊಂಡು ಹೋಗ್ರಿ, ಅವ್ರಿಗೆ ಇದರಿಂದ ಅವಕಾಶ ಐತಿ ಅಂತಂದು ಹೇಳಿದರು. ಅವ್ರನ್ನ ನಾವು ಕರ್ಕೊಂಬಂದ್ವಿ. ಇಲ್ಲಿ ಇಲ್ಲಿ ಕೆಲಸನ ಅವರು ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಪಂಚಾಯತಿಯವರಾಗಲಿ ನಮ್ಮ ತಾಲೂಕ್ ಪಂಚಾಯತಿಯವರಾಗಲಿ ಚೆನ್ನಾಗಿ ಸಹಕರಿಸಿ ನಮಗೆ ಕನಿಷ್ಠ ಸುಮಾರು ಈಗ ಐದು ವರ್ಷದಿಂದ ನಮಗೆ ಕೆಲಸ ಕೊಡ್ತಾ ಇದ್ದಾರೆ. ಅಂಥ ಅಂಗವಿಕಲರಿಗೆ ತುಂಬ ಉಪಯೋಗ ಆಗಿದೆ ನಮ್ಮ ಉದ್ಯೋಗ ಖಾತ್ರಿಯಿಂದ. ಅವ್ರಿಗೆ ಕಣ್ ಕಾಣಲ್ರಿ ಸರ, ಅವರು ಸುಮಾರು ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ರೀ. ಅವರಿಗೆ ತ ಹೆಣ್ಮಕ್ಳ ಆಧಾರ, ಹೆಣ್ಮಕ್ಳ ಅವ್ರಿಗೆ ಮಕ್ಕಳು ರೀ, ಗಂಡು ಮಕ್ಕಳೆಲ್ಲ. ಅವರಿಬ್ಬರಿಗೆ ಗಂಡ ಹೆಂಡತಿಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಅವ್ರಿಗೆ ತಿಂಗಳ ಖರ್ಚು ಬೇಕಾಗುತ್ತೆ ಆ ಚಿಕಿತ್ಸೆಗೆ. ಮತ್ತು ಈ ಉದ್ಯೋಗ ಖಾತ್ರಿ ಕೆಲ್ಸಕ್ಕೆ ಬಂದ್ಮೇಲೆ ಅವರಿಗೆ ತುಂಬ ಚಿಕಿತ್ಸೆಗಾಗಲಿ ಚಿಕಿತ್ಸೆಗಾಗಲಿ ಮತ್ತು ಹೊಟ್ಟೆ ಜೀವನಕ್ಕಾಗಲಿ ತುಂಬ ಸಹಕಾರ ಆಗಿದೆ. ಆಮೇಲೆ ಸಾಲ ಇಲ್ದಂಗೆ ಜೀವನ ನಡ್ಸಕತ್ತಾರೆ ರೀ ಉದ್ಯೋಗ ಖಾತ್ರಿ ಯೋಜನೆಯಿಂದ. ಖುಷಿನೂ ಪಡ್ತಾ ಇದ್ದಾರೆ. ಇದರಿಂದ ನಮಗೆ ತುಂಬ ಉಪಕಾರ ಆಯ್ತು. ಧನ್ಯವಾದ ತಿಳಿಸ್ತಾ ಇದ್ದಾರೆ ರೀ ಉದ್ಯೋಗ ಖಾತ್ರಿ ಯೋಜನೆಗೆ.